ತಲಕಾಯಲ ಬೆಟ್ಟ ಬ್ರಾಹ್ಮಣರ ಸಂಘದ 50ನೇ ವರ್ಷದ ಸುವರ್ಣ ಸಂಭ್ರಮ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಇತಿಹಾಸ ಪ್ರಸಿದ್ಧ ತಲಕಾಯಲ ಬೆಟ್ಟ ಬ್ರಾಹ್ಮಣರ ಸಂಘವು ತನ್ನ 50 ವರ್ಷಗಳ ಪಯಣವನ್ನು ಪೂರೈಸಿ ಸುವರ್ಣ ಸಂಭ್ರಮ ಸಮ್ಮೇಳನ 2025 ಕಾರ್ಯಕ್ರಮವನ್ನು ಭಾವಪೂರ್ಣವಾಗಿ ಆಚರಿಸಿತು. ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ವಿಜೃಂಭಣೆಯಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು, ಗಣ್ಯರು ಹಾಗೂ ಸಮುದಾಯದ ಬಂಧುಗಳು ಭಾಗವಹಿಸಿ ಸುವರ್ಣ ಸಂಭ್ರಮಕ್ಕೆ ಸಾಕ್ಷಿಯಾದರು. 101 ಹಿರಿಯ ದಂಪತಿಗಳು ಹಾಗೂ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಲಾಯಿತು. ಮಹಿಳಾ ಸಂಘದಿಂದ ಆಯೋಜಿಸಲಾದ ಕ್ರೀಡಾ ಸ್ಪರ್ಧೆಗಳಲ್ಲಿ ಜಯಶೀಲರಾದವರಿಗೆ ಬಹುಮಾನ ವಿತರಣೆ ನಡೆಯಿತು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರು ಅಧ್ಯಕ್ಷರಾದ ಎಸ್ ರಘುನಾಥ್ ಅವರು ಉದ್ಘಾಟನೆ ಮತ್ತು ಶಿಲಾಪೂಜೆ ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಜರಾದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು, ಬ್ರಾಹ್ಮಣರು ಈ ದೇಶದಲ್ಲಿ ಹಿಂದುತ್ವದ ಪ್ರತಿಪಾದಕರು. ದೇಶದ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯವಾದಿಗಳಾಗಿ, ಆಡಳಿತದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸಮಾಜಕ್ಕೆ ಬೆಳಕು ನೀಡಿರುವವರು. ಜ್ಞಾನ, ತತ್ವ ಮತ್ತು ಸಮಾಜಮುಖಿ ಬದುಕಿನ ಮೂಲಕ ಬ್ರಾಹ್ಮಣರು ಯಾವತ್ತೂ ಬುದ್ಧಿವಂತರಾಗಿ ಸಮಾಜದ ಮುಂಚೂಣಿಯಲ್ಲಿದ್ದಾರೆ ಎಂದು ಹಿತನುಡಿಗಳನ್ನು ನುಡಿದರು. ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರು ಗೌರವಾನ್ವಿತ ಅತಿಥಿಗಳನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಹಾಗೂ ಹಲವಾರು ಗಣ್ಯರು ಮತ್ತು ಬ್ರಾಹ್ಮಣ ಸಮುದಾಯದ ಬಂಧುಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಅವ್ರ ಜೊತೆಗೆ ಜಿ.ಬಿ. ಹರೀಶ್ ಸಾಹೇಬರು, ಬ್ರಹ್ಮ ಅಂದ್ರೆ ಏನು, ಬ್ರಾಹ್ಮಣ ಅಂದ್ರೆ ಏನು, ಅದೇ ರೀತಿ ನಮ್ಮ ಗುಂಡೂರಾಯ ಸಾಹೇಬರು ಸಾಕಷ್ಟು ಎಲ್ಲರನ್ನೂ ನಗಿಸಿ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ಆದರೆ ಈ ತಲಕಾಯಲ ಬೆಟ್ಟ ಸಂಘ ಏನು 50 ವರ್ಷ ಆಗಿದೆ, ನನಗೆ ಇನ್ವಿಟೇಷನ್ ಕೊಟ್ಟಾಗ ಬಂದಾಗ ಸಂಘದವ್ರನ್ನ ಕೇಳ್ತಾ ಇದ್ರು. ಅದೇ ರೀತಿ ಇವಾಗ ರಿಪೋರ್ಟ್ನು ಕೂಡ ಓದ್ತಾ ಇದ್ರು. 50 ವರ್ಷ ಆಗಿದೆ, ಸಂಘದಿಂದ ಏನೆಲ್ಲ ದೊಡ್ಡ ಮಟ್ಟಕ್ಕೆ ಏನೆಲ್ಲ ಸೇವೆ ಮಾಡಿದ್ರು ಅಂತ ಕೇಳಿದ್ರೆ, ನಮ್ದೊಂದು ಸೈಟ್ ಇದೆ, ಒಂದು 10 ಲಕ್ಷ ಇದೆ, ಅತಿ ಎತ್ತರಕ್ಕೆ ಬೆಳೆದಿದ್ದಾರೆ. ಅದೇ ಒಂದು ಕಡೆಗೆ ಒಂದು ಹಳ್ಳಿಯಲ್ಲಿ ಪೂಜೆ ಮಾಡಿ 10,000 ರೂಪಾಯಿ ಕೂಡ ಸಿಗ್ದಿರ ಮಕ್ಕಳನ್ನ ಓದ್ಸಕ್ಕಾಗದ್ರೆ ಜೀವನ ಮಾಡ್ಕೊಂಡು ಇದ್ದಾರೆ. ಅತಿ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಇದೇ ಶಿಡ್ಲಘಟ್ಟ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ನನ್ನ ಒಡನಾಟ ಇದೆ. 1995ರಿಂದ 2005ವರೆಗೆ 10 ವರ್ಷ ನಾನು ಅವ್ರದ್ದು ಸಾಕಷ್ಟು ಕಂಪ್ನಿಗಳ ಬಿಲ್ಡಿಂಗ್ಸ್ನ ಕಟ್ಟಿದ್ದೀನಿ. ಅವ್ರ ಮನೆ ಕೆಲಸ ಕೂಡ ನಾನೇ ಮಾಡಿದ್ದೀನಿ. ಅವ್ರು ಶಿಡ್ಲಘಟ್ಟದವರು, ಅವ್ರ CSR ಫಂಡ್ನ ಇಡೀ ದೇಶದಲ್ಲಿ ನಮಗೆ ಬಡವರು ಕೊಡ್ತಾ ಇದ್ದಾರೆ. 3,000 ಕೋಟಿನ ಕಡಿಮೆ ಅಂದರೆ ಬ್ರಾಹ್ಮಣರು ಶಿಡ್ಲಘಟ್ಟದವರು. ಆದರೆ ಈ 50 ವರ್ಷ ಈ ಸಂಘ ಆಗಿ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಬ್ರಾಹ್ಮಣರು ಯಾಕೆ ಅವ್ರನ್ನ ಮಾತಾಡಲಿಲ್ಲ, ಅವ್ರ ಹತ್ರ ಯಾಕೆ ಆಶೀರ್ವಾದ ಪಡ್ಕೊಳ್ಳಿಲ್ಲ, ಅವ್ರನ್ನ ಯಾಕೆ ಜೊತೆ ಇಟ್ಕೊಂಡಿಲ್ಲ ನನಗೆ ಗೊತ್ತಿಲ್ಲ. ಸಾಕಷ್ಟು ಬುದ್ಧಿವಂತರಿದ್ದಾರೆ. ಯಾವುದೇ ವಕೀಲರು ನೋಡಿ, ದೊಡ್ಡ ವಕೀಲರು, ಸೀನಿಯರ್ ಕೌನ್ಸಿಲ್ ಹೈಕೋರ್ಟಲ್ಲಿ ಬ್ರಾಹ್ಮಣರೇ, ಚಾರ್ಟೆಡ್ ಅಕೌಂಟ್ ಯಾರೇ ನೋಡಿ, ಒಂದು ಫೀಸು 1 ಕೋಟಿ ರೂಪಾಯಿ ಒಂದು ಫೈಲಿಗೆ ಬ್ರಾಹ್ಮಣರೇ.
ಯಾವುದೇ ಒಂದು ಸಂಸ್ಥೆಯಲ್ಲಿ ಪ್ರಿನ್ಸಿಪಲ್ ನೋಡಿ ಬ್ರಾಹ್ಮಣರೇ, ಎಲ್ಲ ಮೇಧಾವಿಗಳೇ ಬ್ರಾಹ್ಮಣರು. ಆದರೆ ಒಂದೇ ಒಂದು ಇಲ್ಲಿರ್ತಕ್ಕಂಥ ಬಂದಿರತಕ್ಕಂಥವ್ರು ಕೆಲವರೆಲ್ಲ ತುಂಬ ಸಾಹುಕಾರರಿದ್ರಿ, ಬಡವರಿದ್ರಿ. ತಮ್ಮಲ್ಲಿರ್ತಕ್ಕಂಥ ಒಂದು ಧೈರ್ಯ, ಒಗ್ಗಟ್ಟು ಜೊತೆಗೂಡಿಸ್ಬೇಕಂತ ಬಂದಿರ್ತಕ್ಕಂಥವ್ರು ನಾನು ಮಾತಾಡ್ತಾ ಇದ್ದೆ. 50,000 ಜನ ಏನು ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ತಲಾ ಒಂದು 1,000 ರೂಪಾಯಿ, 2,000 ರೂಪಾಯಿ ಮೆಂಬರ್ಶಿಪ್ ಹಾಕಿ ಮಾಡಿದ್ರೆ ಒಂದು ಬ್ಯಾಂಕ್ ಮಾಡ್ಬೋದು, ಕೋಆಪರೇಟಿವ್ ಬ್ಯಾಂಕ್. ಬರೋ ಬಡ್ಡಿಯಲ್ಲಿ ಬಡವರಿಗೆ ಸೇವೆ ಮಾಡ್ಬೋದು. ಬೇಡ ಒಂದು ಕಾಲೇಜಿನ ಕಟ್ಬೋದು. ಬರೀ 1,000 2,000 ಹಾಕಿದ್ರೆ 10 ಕೋಟಿ ರೂಪಾಯಿ ಆಗುತ್ತೆ. ಅವ್ರ ಮಕ್ಕಳೆಲ್ಲ ಪೂರ್ತಿ ಬೆಂಗಳೂರಿನಲ್ಲಿ 10-10 ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಅವರು ಗೌರ್ಮೆಂಟ್ ಕೆಲಸ ಮಾಡ್ತಾರೆ, ಪ್ರೈವೇಟ್ ಕೆಲಸ ಮಾಡ್ತಾರೆ. ಒಂದು ಪೂಜೆ ಮಾಡಿದ್ರೆ 50-60 ಸಾವಿರ ರೂಪಾಯಿ ತಗೋತಾರೆ. ಬ್ರಾಹ್ಮಣರಲ್ಲಿರ್ತಕ್ಕಂಥ ಬುದ್ಧಿನ ಅತಿ ಹೆಚ್ಚು ಬುದ್ಧಿವಂತ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ತಮ್ಮಲ್ಲಿ ಮನವಿ. ಸಾಕಷ್ಟು ಜನ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲೇ 400, 500, 600 ದೇವಸ್ಥಾನಗಳಿದೆ. ಕೆಲವು ದೇವಸ್ಥಾನಗಳಿಗೆ ದಿನ ಪೂಜೆ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಪೂಜಾರಿಗಳಿರಲ್ಲ. ಯಾಕೆ ಇರಲ್ಲ ಅಂತ ಹೇಳಿದ್ರೆ ಅವ್ರು ಇರ್ತಕ್ಕಂಥ ಅಲ್ಲಿ ಹಳ್ಳಿಲಿರ್ತಕ್ಕಂಥ ಪೂಜೆ ಮಾಡೋಕ್ಕೆ ಶಕ್ತಿನೂ ಇರಲ್ಲ ಅವ್ರ ಪಾಪ. ಕಡೆ ಬಡವರಿಗೆ ತಾವೆಲ್ಲ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಸಂಘ 50 ವರ್ಷ ಏನಾಗಿದೆ, 1,000 2,000 ರೂಪಾಯಿ ಮೆಂಬರ್ಶಿಪ್ ತಗೊಂಡು ಅಟ್ಲೀಸ್ಟ್ 10-15 ಕೋಟಿ ಡೆಪಾಸಿಟ್ ಬರುತ್ತೆ. ಬಡವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಸಂಘ ಸಂಸ್ಥೆಗಳಿಂದ ಸಾಕಷ್ಟು ಬಡವರನ್ನ ಕೆಲಸ ಮಾಡ್ತಕ್ಕಂಥ ಒಗ್ಗಟ್ಟಿದ್ರೆ ಈ ಸಾಕಷ್ಟು CSR funds ಕೊಡ್ತಾರೆ. ದಯಮಾಡಿ ಈ ಸಂಘ 50 ವರ್ಷ ಆಗಿದೆ, 51ನೇ ವರ್ಷ ಸಂಘದ ಮುಂದಿನ ದಿವಸಗಳಲ್ಲಿ ಇದೊಂದು ಪ್ರಯತ್ನ ಮಾಡಬೇಕು. ತಮ್ಮ ಬಡವರ, ಬ್ರಾಹ್ಮಣರ ಬಡವರ ಸೇವೆ ಮಾಡ್ಬೇಕಂತೇಳಿ ಸಾಕಷ್ಟು ಇಷ್ಟೊತ್ತು.